ಅನಧಿಕೃತವಾಗಿ ಸಿಡಿಆರ್ ತೆಗೆದುಕೊಂಡು ಬಳಕೆ ಮಾಡ್ತಿದ್ದ ಏಳು ಜನರ ಬಂಧನ. ಸಿಸಿಬಿ ಮತ್ತು ವಿಜಯನಗರ ಉಪವಿಭಾಗದ ಪೊಲೀಸರ ಕಾರ್ಯಾಚರಣೆ. ಒಟ್ಟು ನಲವತ್ತ ಮೂರು ಮೊಬೈಲ್ ನಂಬರ್ಗಳ ಸಿಡಿಆರ್ ಪಡೆದಿದ್ರು ಎಂಬುದು ಬೆಳಕಿಗೆ. ವಿಜಯನಗರ ಗೋವಿಂದರಾಜನಗರದಲ್ಲಿ ಒಟ್ಟು ಮೂರು ಕೇಸ್ ದಾಖಲು. ಸದ್ಯ ಮೂರು ಕೇಸ್ನಲ್ಲಿ ಏಳು ಜನರ ಬಂಧನ. ಯಾವ ಉದ್ದೇಶಕ್ಕೆ ಸಿಡಿಆರ್ ಪಡೆದಿದ್ದಾರೆ, ಹೇಗೆ ಸಿಡಿಆರ್ ಪಡೆದಿದ್ದಾರೆ ಎಂದು ಪರಿಶೀಲನೆ. ಸದ್ಯ ಸಿಡಿಆರ್ ನೀಡದಿದ್ದಲ್ಲಿ ಕೆಲ ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿರುವ ಬಗ್ಗೆ ಮಾಹಿತಿ. ಹೀಗಾಗಿ ಪ್ರಕರಣವನ್ನ ಸಿಸಿಬಿಗೆ ವರ್ಗಾವಣೆ ಮಾಡಿರುವ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್. ಅಸೆಂಟ್ ಪದವಿ ಪೂರ್ವ ಕಾಲೇಜು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು, P C M B, P C M C S, C E B A, S E B A, P U C, J E E Mains Advanced, P U C, N E E T, P U C, C E T ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, ಎಂಟನೇ ಮೈಲಿ ಹತ್ತಿರ, ಬೆಂಗಳೂರು ಐದು ಏಳು ಸೊನ್ನೆ ಸೊನ್ನೆ ಏಳು ಮೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಏಳು ಒಂಬತ್ತು ಐದು ಒಂದು ನಾಲ್ಕು ಒಂದು ಆರು ಸೊನ್ನೆ ಎಂಟು ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಆರು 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 ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಏಳು ಏಳು ಏಳು.
ರಾಜನಗರ ಮತ್ತು ವಿಜಯನಗರ ಅಲ್ಲಿ ಎರಡು ಅಥವಾ ಮೂರು ಪ್ರಕರಣಗಳು ಈ ರೀತಿ ಈಗ ಕೆಲವೊಂದು ಡಿಟೆಕ್ಟಿವ್ ಏಜೆನ್ಸಿಗಳ ಇದರಲ್ಲಿ ಪ್ರಕರಣ ದಾಖಲಾಗಿದ್ದಾವೆ. ಅದರಲ್ಲಿ ಮೂಲಭೂತವಾಗಿ ಇವರು ಈ ಸಿ ಡಿ ಆರ್ಗಳನ್ನು ಪಡೆದುಕೊಂಡು ಬೇರೆ ಖಾಸಗಿ ವ್ಯಕ್ತಿಗಳಿಗೆ, ಅನಧಿಕೃತ ವ್ಯಕ್ತಿಗಳಿಗೆ ಕೊಡ್ತಾ ಇದ್ರು ಅಂತಕ್ಕಂತಹ ಮಾಹಿತಿ ಮೇರೆಗೆ ಸಿ ಸಿ ಬಿಯವರು ಮತ್ತು ಸ್ಥಳೀಯ ಪೊಲೀಸರು ಜೊತೆಗೆ ಸೇರಿಕೊಂಡು ಈ ಕಾರ್ಯಾಚರಣೆಯನ್ನು ಮಾಡಿ ಇದನ್ನ ಪ್ರಕರಣಗಳನ್ನು ದಾಖಲಿಸಿಕೊಂಡಿದ್ದಾರೆ. ತನಿಖೆ ನಡೀತಾ ಇದೆ. ಇವರು ಸಿ ಡಿ ಆರ್ಗಳನ್ನು ಹೇಗೆ, ಎಲ್ಲಿಂದ, ಯಾರಿಂದ, ಯಾವ ರೀತಿಯಲ್ಲಿ, ಯಾವ ಉದ್ದೇಶಕ್ಕಾಗಿ ಯಾರಿಗೆ ತಲುಪಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗ ಈ ಮೂರು ಪ್ರಕರಣಗಳನ್ನು ಸಿ ಸಿ ಬಿಗೆ ತನಿಖೆಗೆ ಕೊಡಲಾಗಿದೆ.
ಸರ್, ಅದೇನು ಸಿ ಯು ಜಿ ನಂಬರ್ ಇಂದ ಮಾತ್ರ ಅಲ್ವಾ ಸರ್ ಸಿ ಡಿ ಆರ್ ಸಿಗೋದು?
ಯಾವುದು? ಹೌದು, ಅದರದ್ದು ಅದಕ್ಕೆ ಅದರದ್ದೇ ಆದಂತಹ ಒಂದು ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ಗೆ ಪೂರಕವಾಗಿ ಮಾಡಬೇಕಾಗ್ತದೆ.
ಸರ್, ಯಾರೋ ಪೊಲೀಸ್ ಅಧಿಕಾರಿಗಳದ್ದು ಇನ್ವಾಲ್ವ್ಮೆಂಟ್ ಇದೆಯಾ?
ಅದು ಈಗ ತನಿಖೆಯಲ್ಲಿ ಹೊರಗಡೆ ಬರುತ್ತೆ.
ಸರ್, ಎಷ್ಟು ಜನದ ಮೇಲೆ ದೂರು ದಾಖಲಾಗಿದೆ ಮತ್ತೆ ಯಾರಾದರೂ ಸಿಕ್ಕಿದಾರೆ ಸರ್ ಪ್ರಾಥಮಿಕ ಹಂತದಲ್ಲಿ?
ಒಟ್ಟು ಏಳು ಜನ ಇದರಲ್ಲಿ ನಾವು ಬಂಧನವನ್ನು ಮಾಡಿದ್ದೇವೆ. ಏಳು ಪ್ಲಸ್ ಒಬ್ಬನ ಅಥವಾ ಏಳು ಜನ, ಸೆವೆನ್, ಏಳು ಜನರನ್ನ ಬಂಧನ ಮಾಡಿದ್ದೇವೆ. ಎಲ್ಲ ಈ ರೀತಿ ಬೇರೆ ಬೇರೆ ರೀತಿಯ ಡಿಟೆಕ್ಟಿವ್ ಏಜೆನ್ಸಿಗಳನ್ನ ತನಿಖೆ ಇದು ಮಾಡ್ತಾ ಇದ್ರು ಅಂತ ತಿಳಿದು ಬಂದಿದೆ. ಅದರ ಜೊತೆಗೆ ಈ ಸುಮಾರು ನಲವತ್ಮೂರು ಸಿ ಡಿ ಆರ್ಗಳು ಅವರ ಒಂದು ಇದರಲ್ಲಿ ಇರ್ತಕ್ಕಂಥದ್ದು ಕಂಡು ಬಂದಿದೆ. ಆ ಸಿ ಡಿ ಆರ್ಗಳನ್ನ ನಂಬರ್ಗಳ ಆಧಾರದ ಮೇಲೆ ಯಾರು ರಿಕ್ವೆಸ್ಟ್ ಮಾಡಿದ್ರು, ಯಾವ ಇದರಲ್ಲಿ ಆಗಿತ್ತು ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆಯನ್ನು ಮಾಡಲಾಗ್ತದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.